ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಪಕ್ಕ ಓ ಮೈ ಗಾಡ್ ಅಂತಾಳೆ. ಬೈಸ್ ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂದರೆ, ನಮ್ಮ ಅರ್ಧಂಗಿದು ವೈಸರೇ ಎಗರೋಗ್ಬಿಡ್ತು.
Hi hello good morning boys, ಎಲ್ರಿಗೂ ನಮಸ್ಕಾರ. ಸೌತ್ ಕೋಸ್ಟಲ್ ರೈಡ್ನ ಸೆಕೆಂಡ್ ಎಪಿಸೋಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ನಿನ್ನೆ ಎಲ್ಲ pondicherry full ಸುತ್ತರ್ದು ರಾತ್ರಿ ಪೂರ್ತಿ ರಾತ್ರಿ ಪೂರ್ತಿ ಅಂದರೆ ಒಂದು ಒಂಬತ್ತು ಹತ್ತು ಗಂಟೆ ತನಕ ಫುಲ್ ಓಡಾಡಿದ್ವಿ. ಬಟ್ ಇಲ್ಲೇನು ಹೆಲ್ಮೆಟ್ ಹಾಕ್ಬೇಕಂತ ಇಲ್ಲ, ಸೊ ಅದಕ್ಕೋಸ್ಕರ ನಾನು ಹೆಲ್ಮೆಟ್ ಕ್ಯಾಮ್ರಾನ ಹಾಕೊಂಡು ಕೂಡ ಹೋಗಿರಲಿಲ್ಲ, ಅದಕ್ಕೋಸ್ಕರ ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಸ್ವಲ್ಪ ಫೋಟೋಸ್ ತಗೊಂಡಿದ್ದೇವೆ ಅಷ್ಟೇ, ನಾನು ಲಾಗ್ ಏನು ಮಾಡಿಲ್ಲ pondicherryಯಲ್ಲಿ. ನಾವು ರೆಡಿ ಆಗ್ತಿದ್ದೀವಿ. ಡೇ ಟು ಡೇ ಟೂನ ನಮ್ಮ ಜರ್ನಿಯ ಬಿಗ್ಗೆಸ್ಟ್ ಡಿಸ್ಟೆನ್ಸ್ ಅಂದರೆ ಅಂದರೆ ಲಾಂಗೆಸ್ಟ್ ಡಿಸ್ಟೆನ್ಸ್ ಅಂದರೆ ಇದೇನೆ. ಸೊ ನಮ್ಮ ಪ್ಲ್ಯಾನ್ ಇರೋದು ಇವತ್ತು ಧನುಷ್ಕೋಡಿಗೆ ಹೋಗ್ಬೇಕು ಅಂತ. ಇಲ್ಲಿಂದ ಧನುಷ್ಕೋಡಿ ಬಂದ್ಬಿಟ್ಟು ನಾನ್ನೂರೈವತ್ತು ಕಿಲೋಮೀಟ್ರ್ ಐತೆ. ಸೊ ಮ್ಯಾಪಲ್ಲಿ ಎಂಟೂವರೆ ಅವರ್ ತೋರಿಸ್ತೈತೆ, ನನ್ನ ಪ್ರಕಾರ ಅಷ್ಟೇ ಆಯ್ತದೆ. ಸೊ ಆರಾಮಾಗಿ ರೆಸ್ಟ್ ತಗೊಂಡು ರೆಸ್ಟ್ ತಗೊಂಡು ಹೋಗ್ತೀನಿ ಅಂತ ಹೇಳಿದೆ ಅಲ್ವಾ ಈ ಜರ್ನಿ ಪೂರ್ತಿ, ಅದಕ್ಕೋಸ್ಕರ ಹೋಗೋದಕ್ಕೆ ಅಷ್ಟೇ ಆಗುತ್ತೆ. ಬಟ್ ನಾವು ಅಂದ್ಕೊಂಡಿದ್ದೀವಿ ಅಷ್ಟೊಂದು ಕಷ್ಟಪಟ್ಕೊಂಡೆಲ್ಲ ಹೋಗೋದು ಬೇಡ, ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಎಲ್ಲಿ ನೆಕ್ಸ್ಟ್ ಸ್ಟೇ ಸಿಗ್ತದೋ ಅಂದರೆ ಎಷ್ಟು ಸ್ಟ್ರೆಚ್ ಮಾಡೋಕ್ಕಾಗುತ್ತೋ ಅಷ್ಟು ಸ್ಟ್ರೆಚ್ ಮಾಡಿ ಎಲ್ಲಿ ಮುಟ್ಟ ಹೋಗ್ಬೋದು ಅಲ್ಲಿ ಮುಟ್ಟ ಹೋಗ್ಬಿಟ್ಟು ಅದಾದಮೇಲೆ ಧನುಷ್ಕೋಡಿಯಲ್ಲಿ ಅಲ್ಲ ಅದಾದಮೇಲೆ ಅಲ್ಲಿ ಸ್ಟೇ ಮಾಡಿ ನೆಕ್ಸ್ಟ್ ಡೇ ಧನುಷ್ಕೋಡಿ ಹೋಗೋ ಪ್ಲ್ಯಾನ್ ಕೂಡ ಇದೆ. But go with the flow, ಹೆಂಗಾಗ್ತದೆ ಹಂಗೆ ಟ್ರೈ ಮಾಡ್ತಾ ಹೋಗೋಣ ಬನ್ನಿ.
ಈಗ pondicherryಯಿಂದ ನಮ್ಮ ಜರ್ನಿ ಸ್ಟಾರ್ಟ್. ನೋಡ ಇವಾಗ ವಾಬಲ್ ಆದಂಗೆ ಆಗತ್ತೆ. ಲಗೇಜ್ ಇಟ್ಟಿರೋದಕ್ಕೆ ಏನಾದ್ರು ಹಿಂದೆ ವೀಲ್ ಎದ್ದೇಳ್ತಿದ್ಯಾ ಹೆಂಗೆ? ಇಲ್ಲ, ಪರವಾಗಿಲ್ಲ, ಇಷ್ಟೆಲ್ಲ ಸರಿಯಾಗತ್ತೆ. ಸೊ ನಾನು ಎಲ್ಲರ ಹತ್ರ ಕೇಳಿದೆ, ಒಂದ್ಸಲ ಏರ್ ಬಿಟ್ಬಿಟ್ಟು ಏರ್ ಓಡಿಸಿ ಅಂದರು. ಅದಾದಮೇಲೆ ಒಬ್ಬೊಬ್ರು ಹೇಳಿದ್ರು ಹೊಸ ಟೈರ್ ಅಲ್ವಾ ಅದು ಹಂಗೇನೆ ಅಂದರು. ಆಮೇಲೆ ಇಲ್ಲಿ ಇಲ್ಲೊಂದು ಹತ್ರ ಕೇಳಿದೆ, ಇಲ್ಲಿ ಯಾರೂ ವೀಲ್ ಬ್ಯಾಲೆನ್ಸಿಂಗೇ ಮಾಡಲ್ವಂತೆ ಬೈಕಿಗೆ. ಸೊ ಅದಕ್ಕೋಸ್ಕರ ನಾನು ಬಿಟ್ಟಾಕ್ತೆ, ಏನು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹೋಯ್ತಾ ಇದ್ದೀವಿ. ಇಷ್ಟ ಗುರು pondicherry ಏನೋ ಒಂಥರ ನಮಗೆ. ಸೊ ಇಲ್ಲೇ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣ, ಯಾಕೆ ಅಂದರೆ pondicherryಯಲ್ಲಿ ಪೆಟ್ರೋಲ್ ರೇಟ್ ಕಮ್ಮಿ ಸ್ವಲ್ಪ, ಬಟ್ ಪವರ್ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ, ನೋಡೋಣ. ಫ್ಯೂಯಲ್ ಹಾಕ್ಸಾಯ್ತು ಬಾಯ್ಸ್, ಹತ್ತು ಲೀಟ್ರ್ ಹಿಡಿತು ಚಾರ್ಲಿ. ನೋಡ್ರಪ್ಪ ಕೇಂದ್ರಾಡಳಿತ ಪ್ರದೇಶದಲ್ಲಿ ಏನೇನು ಅಡ್ವಾಂಟೇಜಸ್ ಇರುತ್ತೆ ಅಂತ. ನೂರು ರೂಪಾಯಿ ಗುರು ಇಲ್ಲಿ ಪವರಿಗೇನೆ ನೂರು ರೂಪಾಯಿ, ನಮ್ಮೂರಿಗಿಂತ ಹತ್ತು ರೂಪಾಯಿ ಕಮ್ಮಿ ಪೆಟ್ರೋಲು. ಸೊ ಫುಲ್ ಟ್ಯಾಂಕ್ ಮಾಡಿಸಿರೋನು ಸಾವಿರ ರೂಪಾಯಿ ಆಯಿತು, ಹತ್ತು ಲೀಟ್ರ್ ಹಿಡಿತು ಸಾವಿರ ರೂಪಾಯಿ ಆಯಿತು. ಎಷ್ಟು ಖುಷಿ ಆಯ್ತದಲ್ವ ಬಾಯ್ಸ್ ಈ ಥರ ಒಂದೊಂದು ಅಡ್ವಾಂಟೇಜ್ ಸಿಕ್ಕಿದ್ರೆ. ಆಮೇಲೆ ನೋಡಿ ಯಾವ ರೂಲ್ಸ್ ಇಲ್ಲ, ಟ್ರಾಫಿಕ್ ರೂಲ್ಸ್ ಇಲ್ಲ, ಫುಲ್ಲು ಜನ ಕಮ್ಮಿ, ಪೊಲೀಸ್ ಎಲ್ಲ ಇದ್ದಾರೆ ಬಟ್ ಅಷ್ಟೊಂದು ರಿಸ್ಟ್ರಿಕ್ಷನ್ಸ್ ಇಲ್ಲ. ನೋಡಿ ಯಾರು ಹೆಲ್ಮೆಟ್ ಹಾಕ್ಬೇಕಂತ ಇಲ್ಲ, ಏನಿಲ್ಲ, ಎಕ್ಸಾಸ್ಟ್ ಹಾಕಿ ಓಡಾಡ್ತಾ ಇದ್ದಾರೆ. K T M service centre ಐತೆ, ಅದಕ್ಕಿಂತ ಇನ್ನೇನು ಬೇಕು ಹೇಳಿ? <laughs> ಎಲ್ಲ ಐತೆ ಗುರು. ಒಳ್ಳೆ ಪೀಸ್ಫುಲ್ ಜಾಗ ಮಾತ್ರ. We love Pondicherry actually. ಇನ್ನೂ ಎಷ್ಟು ಸಲ ಬರ್ತೀವೋ ಏನೋ ಗೊತ್ತಿಲ್ಲ. ಇದು ಒಂದೇ ಸಿಟಿಯಲ್ಲಿ ಅನಿಸುತ್ತೆ ಮೋಸ್ಟ್ಲಿ ನಾವು ಮ್ಯಾಪ್ ಹಾಕ್ಯಂದೇ ಓಡಾಡೋದು. ಯಾಕೆಂದ್ರೆ ಅಷ್ಟು ಪರಿಚಯ ಆಗ್ಬಿಟ್ಟೈತೆ. ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಓಡಾಡ್ಬಿಟ್ಟಿದ್ದೀವಿ. ಫ್ರೆಂಚ್ ಕಾಲೋನಿ ಅಲ್ಲಿ ಇಲ್ಲಿ ರಾಕ್ ಬೀಚು ಅದು ಇದು ಎಲ್ಲ. ಸೊ ಆದ್ದರಿಂದ ನಮಗಿಷ್ಟ ಈ ಜಾಗ ಒಂಥರ. ಜರ್ನಿ ಸ್ಟಾರ್ಟ್ ಮಾಡಿ ಎಷ್ಟು ಕಿಲೋಮೀಟ್ರು? ಮೂವತ್ತೆರಡು ಕಿಲೋಮೀಟ್ರ್ ಆಯಿತು ಬಾಯ್ಸ್. ನಾನು ನಮ್ಮ ಅರ್ಧಾಂಗಿ ಏನು ಮಾಡಿದ್ವಪ್ಪ ಅಂದರೆ ರೆಗ್ಯುಲರ್ ಹೈವೇ ಬಿಟ್ಬಿಟ್ಟು ಸೊ ಒಳಗಡೆಯಿಂದ ತೋರಿಸ್ತಿತ್ತು ರೂಟು. ಇದು ಆ್ಯಕ್ಚುಲಿ ಅರ್ಧ ಗಂಟೆ ಲೇಟ್ ಇದೆ ಅದಕ್ಕಿಂತ, ಬಟ್ ನಾವು ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ಮೂವತ್ತೈದು ಕಿಲೋಮೀಟ್ರ್ ಕಮ್ಮಿನೂ ಇತ್ತು ಬಿಡಿ, ಅದೊಂದು ಅಡ್ವಾಂಟೇಜು. ಯಾಕೆ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ ಅಂತಾರೆ? ಹಾಂ ಹಾಂ ಓಕೆ, ಯಾಕೆ ಇದನ್ನೇ ಸೆಲ್ ಓಕೆ. ಆ ರೋಡಲ್ಲಿ ಏನು ತೂಗುಡಿಸ್ಕೊಂತ ಹೋಗೋದು ಅಂತ ಹೇಳ್ಬಿಟ್ಟು ಈ ರೋಡ್ ಸೆಲೆಕ್ಟ್ ಮಾಡೋದಿದ್ವಿ. ಬಟ್ ಈ ರೋಡಲ್ಲೂ ನಿದ್ದೆ ಬತ್ತೈತೆ. ಬಟ್ ಒಂದು ಎಳ್ನೀರು ಹಾಕ್ಯಣನ. ಆಂಟಿ ಎವಳು ಆಂಟಿ ಎಳ್ನೀರು? ಆಂಟಿ ಎವಳು? ಫಾರ್ಟಿಯಾ? ரெண்டு கொடுங்க. ಫೋನ್ಪೇ இருக்கா? ಫೋನ್ಪೇ ಇಲ್ಲಿಯಾ? ನಿಧಾನ ನಿಧಾನ ಉದುರ್ಬಿಟ್ಟಿಯಾ. ತಮಿಳುನಾಡಲ್ಲಿ ಓಡಾಡೋಕೆ ಏನಪ್ಪ ಖುಷಿ ಅಂದರೆ ನೋಡಿ, ಇದೇ ಖುಷಿ. ಇದು ಒಂದು ಸಿಟಿ ಟು ಸಿಟಿಗೆ ಹೋಗೋ ರೋಡು. ಆ ರೋಡ್ನ ಹೆಂಗೆ ಮೇಂಟೈನ್ ಮಾಡೋರು ನೋಡಿ. ನಮ್ಮದು ಇವಾಗ ಚೆನ್ನೈ ಹೈವೇ ಇದೆಯಲ್ಲ, ಅಂದರೆ ಸ್ಟೇಟ್ ಟು ಸ್ಟೇಟ್ಗೆ ಹೋಗೋ ಹೈವೇ ಮಾಡಿದಾರಲ್ಲ, ಸೊ ಆ ಥರ ಮೇಂಟೈನ್ ಮಾಡಿದ್ದಾರೆ ಹೈವೇನ. ಅದಕ್ಕೆ ಈ ರೋಡಲ್ಲಿ ಅಂದರೆ ನೀವು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಅರ್ಧ ಗಂಟೆ ಲೇಟ್ ಇದ್ರೂ ಪರವಾಗಿಲ್ಲ ಅಂತ ಹೋಗ್ಬೋದು. ಯಾಕೆ ಅಂದರೆ ಈ ಥರ ಇರ್ತವೆ ರೋಡ್ ಎಲ್ಲ ಇವರು. ಸೊ ನೀಟಾಗಿ ಮೇಂಟೈನ್ ಮಾಡೋರೆ. ನನಗೇನೋ ಇದೆಲ್ಲ ಇದ್ರದ್ದು ಪ್ರಭಾವ ಯಾವ್ದ್ರದ್ದು ಹೇಳಿ ಅಂದರೆ ಲೋಕಲ್ ಗೌರ್ಮೆಂಟು ಲೋಕಲ್ ಪಕ್ಷನ ಸಪೋರ್ಟ್ ಮಾಡಿದ್ರೆ ಈ ಥರ ಇರ್ಬೋದಿತ್ತೇನೋ ನಮ್ಮದು. ಅಲ್ಲ, ನಮ್ದೇನು ಬ್ಯಾಡ್ ಇದೆ ಅಂತಲ್ಲ, ಕಂಪೇರ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ್ದು ಬೆಸ್ಟ್ ಇದೆ ಅಂತ ಹೇಳ್ಬಿಟ್ಟು. ಸೊ ನಾನು ಮಾತಾಡ್ತಿರೋದು ಬರೀ ರೋಡ್ಗಳನ್ನ ಗಮನದಲ್ಲಿ ಇಟ್ಕೊಂಡು ಮಾತ್ರ, ಬೇರೆದೆಲ್ಲ ನಾನು ಮಾತಾಡ್ತಾ ಇಲ್ಲ. ಸೊ ನಾನು ಇವಾಗ ಪ್ರೆಸೆಂಟ್ ರೋಡಲ್ಲಿದ್ದೀನಿ, ಅದಕ್ಕೆ ರೋಡ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಣ್ಣ ಬರೋಣ ಬರೋಣ,
ಇವನು
ರೆಕಾರ್ಡ್ ಆಗಿಲ್ಲ, ಇನ್ನೊಂದ್ಸಲ ಹೇಳು.
ನನ್ನ ಹೆಲ್ಮೆಟ್ ಬೀಳಿಸ್ದ.
ಬಾಯ್ಸ್, ನಾನು ಆ ಕಡೆ ನೋಡ್ಕೊಂಡು ಇಲ್ಲಿ ಟಚ್ ಆಗಿ ಇಟ್ಟಿದ್ದ ಹೆಲ್ಮೆಟ್ನ ಟಚ್ ಮಾಡಿದೆ, ಅದು ತುಬುಕ್ಕಂತ ಬಿದ್ದೋಯ್ತು.
ನಿನ್ನ ಹೆಲ್ಮೆಟ್ ಬೀಳ್ಸಿದ
ನನ್ನ ಹೆಲ್ಮೆಟ್ ಬಿಡಿಸಿದ್ರೆ ಹೊಸದು ಕೊಡಿಸ್ತಾ ಇದ್ದೆ ನೀನು. ಸೊ ನಾವಿವಾಗ ಯಾವ ಪರಿಸ್ಥಿತಿಲಿ ಇದೀವಪ್ಪ ಅಂದರೆ, ಇತ್ಲಾಗ ಹೊಟ್ಟೆ ಹಸಿತೈತೆ, ಊಟ ಮಾಡೋಣ ಅಂದರೆ ಹೋಟ್ಲಿಲ್ಲ. ಅಲ್ಲೇ ನೀರು ತಗೋಣ ಅಂದವಳು. ನಾನು ಏ ಸುಮ್ಮನೆ ಭಾರ ಏನು ಕುತ್ಕೊಂಡು ಹೋಗೋದು, ನೀರಿರೋ ಹತ್ರನೇ ನಿಲ್ಲಿಸ್ತೀನಿ ಬಾ ಅಂದೆ. ಎಪ್ಪತ್ತು ಕಿಲೋಮೀಟ್ರಿಂದ ಹುಡುಕ್ತಾ ಇದೀವಿ, ಒಂದು ಅಂಗಡಿ ಸಿಗ್ತಾಯಿಲ್ಲ ನಮಗೆ. ಬರೀ ಹಾರ್ಡ್ವೇರ್ ಶಾಪು ಅವು ಇವು ಇದಾವೆ ಹೊರ್ತು.
ಅದಕ್ಕೆ ಹೆಂಡತಿ ಮಾತು ಕೇಳಬೇಕು.
ಆಯ್ತಕ್ಕ ಬಾರಕ್ಕ. ದೇವ್ರೇ ಒಂದು ಹೋಟ್ಲು ಸೃಷ್ಟಿ ಮಾಡಪ್ಪ ಇಲ್ಲೆಲ್ಲಾದರೂ. ಫಸ್ಟು ಊಟ ಮಾಡಬೇಕು, ಇಲ್ಲಾಂದರೆ ಆಗಲ್ಲ.
Twenty kilometre straight road.
Okay, water bottle ತಗೊಳ್ರಿ ರಂಜಿತಾ, ಇಲ್ಲೆಲ್ಲಾದರೂ
ಎಲ್ಲೈತೆ ಅಲ್ಲಿ?
ಸಿಗುತ್ತಾ? ಇಲ್ಲೆಲ್ಲಾದರೂ
ಬ್ಯಾನ್ ಐತೆ ವಾಟರ್ ಬಾಟಲ್.
ಅಲ್ಲ ಅಲ್ಲೇ ಇರುತ್ತೆ ನೋಡ, ಆ ಕಡೆ ಪಕ್ಕ.
ಇಲ್ಲ ಕಣ, ಇಲ್ಲ ಬಂಗಾರಿ.
ಅದು ಪ್ರಾವಿಷನ್ ಸ್ಟೋರು. ಇಳಿಯೋದಾಗತ್ತೆ ಅಂತ ಇಲ್ಲಿ ಇಲ್ಲ ಕಣ ವಾಟರ್ ಬಾಟಲ್ ಅಂದ್ಲು. ಇವಾಗ ಸಿಕ್ಕೈತೆ, ಬರ್ತಾಳೆ ನೋಡಿ. ಗ್ಲೌಸ್ ಹಾಕ್ಕೊಂಡು ಫೋನ್ ವರ್ಕ್ ಮಾಡ್ತಿರ್ತಾಳೆ, ಅದು ವರ್ಕ್ ಆಗ್ತಿರಲ್ಲ. ಬನ್ನಿ. ಇಲ್ಲ ಕಣ, ಅಲ್ಲಿ ವಾಟರ್ ಬಾಟ್ಲ್ ಇಲ್ಲ ಕಣ ಅಂದೆ.
ನಾನು ಆ ಕಡೆ ಟೀ ಅಂಗಡಿ ನೋಡ್ತಾ ಇದ್ದೆ.
ಹಾಂ ಗೊತ್ತು, ಬೇಡ ಅಲ್ಲಿ ನೆಲ ನೆರಳಲ್ಲಿ ನಿಲ್ಲಿಸ್ತೀನಿ ಹತ್ತು ತಾನೇ.
ಕುಡಿತ್ಯಾ?
ಯಾವ್ದು ಗುರು ಇದು ಹಿಂಗೈತೆ? ಇದೇ ರೋಡ್ ತಾನೇ? ಇದು ನೋಡ್ರಿ. ಹಾಂ, ನವಧಾನ್ಯ ಪ್ಯೂರ್ ವೆಜ್ ರೆಸ್ಟೋರೆಂಟ್. ಒಳ್ಳೆ ಭರ್ಜರಿ ಭೋಜನ ಆಯಿತು ಬಾಯ್, ಸಖತ್ತಾಗಿತ್ತು ಗುರು ಟೇಸ್ಟ್ ಮಾತ್ರ. Two hundred rupees South Indian meals, unlimited rice, ಎಷ್ಟು ಥರ ತಿಂತೀರ ಅಷ್ಟು ತಿನ್ನಿ ಅಂತ. ಸೊ ಸಾಂಬಾರು, ರಸಮ್ಮು ಎಲ್ಲ ಸಖತ್ತಾಗೇ ಇತ್ತು, ಕೊಡ್ಬೋದು. ಈ ಥರ ಹೊರಗಡೆ ಬಂದಾಗ ಟೇಸ್ಟ್ ಇಷ್ಟ ಆಗಿ ಕೂಡ ಸಿಗೋಂಥ ಹೋಟ್ಲುಗಳೇ ಕಮ್ಮಿ. ಒಂದ್ರಲ್ಲಿ ಆಯಿಲ್ ಜಾಸ್ತಿ ಇರುತ್ತೆ, ಅದು ಜಾಸ್ತಿ ಇರುತ್ತೆ, ಬೆಂದಿರಲ್ಲ, ಆ ಥರ ಈ ಥರ ಅಂತ ಸಮಸ್ಯೆಗಳೇ ಹೇಳ್ತೀವಿ ಬಿಟ್ಟರೆ ಊಟ ಚೆನ್ನಾಗಿದೆ ಅಂತ ಹೇಳೋದು ಕಮ್ಮಿ ಅಲ್ವಾ. ಅವ್ರು ಇಟ್ಟಿರೋ ಪ್ರಕಾರ ನವಧಾನ್ಯ ಅಂತ, ಸೊ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಾಡಿದರು. ಇವಾಗ ನಿದ್ದೆ ಬರದೇ ಇದ್ದರೆ ಸಾಕು. ಇವಾಗ ಟೈಮ್ ಬಂದ್ಬಿಟ್ಟು ಎರಡು ಮುಕ್ಕಾಲು, ನಾವು ಹೊರಟು ಹನ್ನೊಂದುವರೆ, ಹನ್ನೆರಡುವರೆ, ಒಂದೂವರೆ, ಎರಡೂವರೆ, ಮೂರು ಅವರ್ ಅಂದ್ಕೊಳ್ಳಿ. ಮೂರು ಅವರಿಗೆ ನೂರ ಮೂವತ್ತು ಕಿಲೋಮೀಟ್ರ್ ಬಂದಿದ್ದೀವಿ, ಕಮ್ಮಿನೇ ಲೆಕ್ಕವಾಗಿ.
ಅರವತ್ತು ಬಂದಿದ್ದೀವಿ ಅಂದ್ರೂ ಒಂದು ನೂರ ಎಂಬತ್ತಾದರೂ ಆಗಬೇಕಿತ್ತು. ಬಟ್ ಸಿಟಿ ಒಳಗಡೆ ಎಲ್ಲ ಬಂದ್ವಲ್ಲ, ಅದಕ್ಕೆ ಟೈಮ್ ಹಿಡ್ದಿರುತ್ತೆ. But it's okay, we don't have any hurry. ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕಂತ ಎಷ್ಟನೇ ಸಲ ಹೇಳ್ತಾ ಇದ್ದೀನೋ ಗೊತ್ತಿಲ್ಲ. ನಾವೀ ರೈಡಲ್ಲಿ ಫಸ್ಟು ಪ್ಲ್ಯಾನ್ ಮಾಡಿದ್ದೆ ಅದು, ಅರ್ಜೆಂಟ್ ಮಾಡೋದಿಲ್ಲ, ಇದೇ ಪ್ಲೇಸ್ಗೆ ಹೋಗ್ಬೇಕಂತ ಇಲ್ಲ ಅಂತ ಹೇಳ್ಬಿಟ್ಟು, ಅಣ್ಣ ಯಾಕ್ರಣ್ಣ ಹಿಂಗೆ ಬರ್ತೀರಾ, ಅಥೋ ಇದೇ ಪ್ಲೇಸ್ಗೆ ಹೋಗ್ಬೇಕಂತ ಇಲ್ಲ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಆರಾಮಾಗಿ ಹೋಗೋಣ ಅಂತಲೇ ಬಂದ್ವಿ. ಸೊ ಅದರ ಪ್ರಕಾರ ಹೋಯ್ತಾ ಇದ್ದೀವಿ. ಅಲ್ಲ ಬಾಯ್ಸ್, ಇಷ್ಟೋ ತನಕ ಬಂದಿದ್ದು ಸ್ಟೇಟ್ ಹೈವೇ, ನಜ್ಜಿನಾಡ ಸಖತ್ತಾಗಿ ಇದ್ದು ರೋಡು ಎಲ್ಲ ರೋಡ್ ಗೀಡೆಲ್ಲ ನೀಟಾಗಿ ಮೇಂಟೈನ್ ಮಾಡಿ ಗುಂಡಿ ಕೊಟ್ಟರು ಇಲ್ಲದೆ. ಇದು ಬಂದ್ಬಿಟ್ಟು ನ್ಯಾಷನಲ್ ಹೈವೇ ಹೆಂಗೈತೆ ನೋಡಿ, ನೂರ ಹನ್ನೆರಡು ಕಿಲೋಮೀಟ್ರು ಒಂದೇ ರೋಡ್ ಇದು. ಇವಾಗ ನಾವು ಹೋಗ್ತಿರೋದು ಧನುಷ್ಕೋಡಿಗೆ ಹೋಗ್ಬೇಕಿದ್ರೆ ನೂರ ಹನ್ನೆರಡು ಕಿಲೋಮೀಟ್ರು ಒಂದೇ ರೋಡ್ ಐತೆ. ಸೊ ಅದಾದ್ಮೇಲೆ ಇನ್ನೊಂದು ರೋಡಿಗೆ ಕನೆಕ್ಟ್ ಆಗುತ್ತೆ ಅನಿಸುತ್ತೆ. ಅಲ್ಲಿ ತನಕ ಹಿಂಗೆ ಐತಾ ಅಂತ ನನಗೆ ಈಗ ಡೌಟ್ ಆಗ್ತೈತೆ. ಆ ಸ್ಟೇಟ್ ಹೈವೇನ ಅಷ್ಟು ನೀಟಾಗಿ ಮೇಂಟೈನ್ ಮಾಡವ್ರೆ. ಈ ನ್ಯಾಷನಲ್ ಹೈವೇ ನೋಡಿ, ಎರಡು ಗಾಡಿ ಹೋಗಲ್ಲ. ಈಗಿನೂ ಅಲ್ಲಿ ಯಾವುದೋ ಲಾರಿ ಉಳ್ಕೊಂಬಿಟ್ಟಿತ್ತು. ಸೊ ಇದೇ ಥರ ನೋಡ್ರಪ್ಪ, ಸ್ಟೇಟ್ ಅವರೇ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ ಇಲ್ಲಿ. ಅಣ್ಣ ಓಡ್ಸೋಣ ಅವನ್ನ ನೋಡಿ, ಹಿಂಗೆ ಈ ಥರ ಇದ್ದರೆ ಹೆಂಗೆ ಹೋಗೋಕ್ಕಾಯ್ತದೆ? ಯಾವುದು ಇಲ್ಲ ಅಂದರೆ ಮಾತ್ರ ಹೋಗ್ಬೋದು. ಆಲ್ಟೋ ಚಲೋ ವಚ್ಚುಂಡೈ ಫೀಲಿಂಗ್ಸು ವಚ್ಚುಂಡೈ ಫೀಲಿಂಗ್ಸು ವಚ್ಚು ವಚ್ಚು ವಚ್ಚೆ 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 ಫೀಲಿಂಗ್ಸು. ವಾಟರ್ ಕ್ರಾಸಿಂಗ್ ಅಂದ್ಕೊಂಬಿಟ್ನಲ್ಲಿ, ವಾಟರ್ ಕ್ರಾಸಿಂಗೇ ನೋಡಪ್ಪ, ಇಲ್ಲಿ ತುಂಬಿ ಹರಿತೈತೆ ಎಲ್ಲ. ಆ ಹಾ ಹಾ ಟೈಮ್ ಬಂದ್ಬಿಟ್ಟು ಇನ್ನೂ ನಾಲ್ಕು ಮುಕ್ಕಾಲು, ಫುಲ್ಲು ಮೋಡ ಆಗ್ಬಿಟ್ಟು ಕತ್ಲಾಗೋ ಥರ ಐತೆ. ಮಳೆ ಬರದೇ ಇದ್ರೆ ಸಾಕು, ಮಳೆ ಗಿಡ ಬಂತು ಅಂದರೆ ನಾನೇನೇನು ಪ್ಲ್ಯಾನ್ ಹಾಕೊಂಡಿರ್ತೀನೋ ಅದರೆಲ್ಲ ಉಲ್ಟಾ ಬಂಚಾಕ್ಬಿಡ್ತದೆ. ಅಲ್ಲ ಹೇಳ್ಬೇಕಂದ್ರೆ ಪ್ಲ್ಯಾನೇ ಹಾಕಿಲ್ಲ. ಸೊ ಆದ್ರೂ ಒಂಚೂರು ಆರಾಮಾಗಿ ಹೋಗ್ತಿರೋರಿಗೆ ಟೆನ್ಷನ್ ಕೊಟ್ಟಂಗೆ ಆಯ್ತದೆ ಮಳೆ ಬಂದರೆ. ಸೊ ಅದಕ್ಕೆ ಮಳೆರಾಯ ನೀವು ಸ್ವಲ್ಪ ಸುಮ್ಮನಿದ್ರೆ ಚೆನ್ನಾಗಿರ್ತದೆ ನಮಗೆ. ಗೋಲ್ಡನ್ ಸ್ಪ್ಯಾರೋ ಯಾರು ಬೈಸ್ ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂದರೆ, ನಮ್ಮ ಅರ್ಧಂಗಿದು ವೈಸರೇ ಎಗರೋಗ್ಬಿಡ್ತು. ಸೊ ಒಂದು ಸೈಡ್ ಮುರ್ಕೊಂಡು ಎಗರೋಯ್ತು. ಮೋಸ್ಟ್ಲಿ ನಾನು ಬೀಳ್ಸದ್ನಲ್ಲ ಅವಾಗ ಏನಾದ್ರು ಇಂಪ್ಯಾಕ್ಟ್ ಬಿದ್ದಿರ್ಬೇಕು ಅದಕ್ಕೆ ಅನಿಸುತ್ತೆ. ಇವಾಗ ನೀವೇನು ಮಾಡ್ತೀರ ಹೇಳಿ, ಸ್ವಲ್ಪ ಕದ್ದು ಬಗ್ಸ್ಕೊಳ್ಳಿ ರಾಂಚ್.
ಹಾ ಓಕೆ,
ಓಕೆ, ನನ್ನ ಹೆಲ್ಮೆಟ್ ಹಾಕ್ಯಂತೀಯಾ?
ಬೇಕಾಗಿಲ್ಲ.
ಅಲ್ಲ, ನಾನು ಹೆಂಗಿದ್ರು ವೈಸರ್ ಓಪನ್ ಮಾಡ್ತೀನಿ, ಟಿಂಟೆಡ್ ವೈಸರ್ ಇರೋದಕ್ಕೆ ಬೇಡವಾ? ಅಯ್ಯೋ ರಾಮ, ಬಂಗಾರು
ಹಾ, ಅದು ಒಂಚೂರು ಅಲ್ಲಾಡ್ದು, ನಾನು ಗಾಳಿ ಏನಾಯ್ತು ನೋಡೋಣ ಅಂತ ತಿರುಗ್ದೆ, ಗಾಳಿ ಫುಲ್ ಹೋಯ್ತು.
ನಾನೇ. ಹಾ ಹಾ ನನಗೆ ಸೌಂಡ್ ಕೇಳಿಸ್ತು, ಚುಳ್ ಅಂದಿದ್ದು.
ಹಾ ಹಾ,
ನಾನೇನೋ ಇಲ್ಲಿಂದ ಬಿಚ್ಕೆ ಅಂತ ಅಷ್ಟೇ ಅನ್ಕಂಡೆ, ನೋಡಿದ್ರೆ ಫುಲ್ ಎಗರ್ಕೊಂಡು ಹೋಗ್ಬಿಟ್ಟೈತೆ.
ಇಲ್ಲ ಇಲ್ಲ,
ಹೋಗ್ಲಿ ಬಿಡಿ, ಅದ್ರ ಟೈಮ್ ಮುಗ್ದೈತೆ.
ಈಗ ಆಗುತ್ತೆ.
ಬಂಗಾರ ನಾನು ಅಲ್ಲ ಕಣ,
ಓಕೆ, ಹೇಳು.
ಅಲ್ಲ
ಇದು ಎಂತ ರೋಡ್ ಅಂತ ಏನು ಅಂಗಡಿಗಳೇ ಇಲ್ಲ ಇಲ್ಲಿ.
ಯಾರು ಸೆಲೆಕ್ಟ್ ಮಾಡಿದ್ದಿ ರೋಡು?
ನೀನು
ಎಮ್ ಸಿ
ಯಾರು ಇವಾಗ ಸೆಲೆಕ್ಟ್ ಮಾಡಿದ್ದಾರೆ ಈ ರೋಡಲ್ಲಿ ಹೋಗೋಣ ಅಂತ.
ನೀನು. ನನ್ನ ಮನೆ ಹಿಡ್ಕ ಕಡು ತಲೆ.
ಹಾ,
ಇವಾಗ ನಾವು ಹೆಲ್ಮೆಟ್ ಶಾಪ್ ಹುಡುಕ್ಬೇಕು, ಹುಡುಕುವ ಸಿಗ್ತವೆ ಅದೇನು. ಅಣ್ಣ ಆ ಕಡೆ ಹೋಗೋಣ ಒಂಚೂರು, ಮಾದಾರ್ ಚೋತ್ ನೋಡ್ರಿ ರೋಡಿಗೆ ಬರ್ತಾರೆ ಒಂಚೂರು ಆ ಕಡೆ ಈ ಕಡೆ ಮೂವ್ ಮಾಡ್ದಂಗೆ. ಸಮಯ ಬಂದ್ಬಿಟ್ಟು ಸರಿಯಾಗಿ ಐದೂವರೆ, ಸೂರ್ಯ ಮುಳುಗ್ತಾ ನೋಡ್ರಪ್ಪ, ಐದೂವರೆ ಕರೆಕ್ಟಾಗಿ ಕಾಣಿಸ್ತಾ ಇದ್ದಾನ ಕ್ಯಾಮ್ರಾಗೆ? ನನಗಂತೂ ಕಾಣಿಸ್ತಾ ಇಲ್ಲ ಕ್ಯಾಮ್ರಾದಲ್ಲಿ ಏನು ಕಾಣಿಸ್ತೈತೆ ಅಂತ. ಮುಳುಗ್ದ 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 ಐದೂವರೆಗೆ ಸನ್ಸೆಟ್ ಆಗ್ತೈತಲ್ಲ,
ಏನ್ ಬೇಗ ಆಗುತ್ತೆ ಕುಡಿತಾರೆ.
ಹೌದಾ? ಚೇಂಜ್ ಆಗಿಬಿಡ್ತಾ? ಸೊ ನಾವಿವಾಗ ಎಲ್ಲಿದ್ದೀವಿ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಇದು ಉಪ್ಪು ಮಾಡೋ ಜಾಗ ಅನಿಸುತ್ತೆ, ಇಲ್ಲೆಲ್ಲ ಉಪ್ಪೆಲ್ಲ ಮಾಡ್ತಾರೆ ಅನಿಸುತ್ತೆ ಒಂಥರ ಆ ಸಿಮಿಲರ್ ಕೈಂಡ್ ಆಫ್ ಹಂಗೆ ಐತೆ, ಬಟ್ ಗೊತ್ತಿಲ್ಲ. ನೋಡಿ ಇಲ್ಲಿ ಇಟ್ಟಿದಾರಲ್ಲ, ನೀರು ಬಂದಾಗ ಮೋಟ್ರಲ್ಲಿ ಹೊಡೆದ್ಬಿಟ್ಟು ನೀರು ಹೊರಗೆ ಹೊಡಿತಾರೆ ಅನಿಸುತ್ತೆ ಆಮೇಲೆ ಉಳ್ದಿರೋ ನೀರನ್ನ ಒಟ್ಟಿ.
ಹಾ, ನೀರು ಎಲ್ಲಿಗೆ ಬರುತ್ತೆ?
ಹಾಂ ಏ ನನಗೆ ಗೊತ್ತಿಲ್ಲ, ನಡೆಯವಾಯ್ತು.
ಎಲ್ಲಿಗೆ ಬರುತ್ತೆ?
ಇದೇ ಕೊಟ್ಟೆ ಎರಡು ಫೋನು ಇಲ್ಲೇ ಇದಾವೆ ಹಂಗಾರೆ. ಇಡ್ಸಲ್ಲ ಕಣ್ರಿ,
ಇಷ್ಟು ತನಕ ಇಳಿಸ್ತಿತ್ತಲ್ಲ.
ತಗ ನಂದು ಇಡ್ಸ್ಕ, ಥೂ ಅಲ್ಲ ನಂದು ಹಿಡ್ಕ. ವೈಸರ್ ಇಲ್ದೆ ಹೆಂಗೆ ಕಾಣಿಸ್ತಿದ್ದೆ ನೋಡ್ರಿ. ಇದು ತೆಗಿತೀನಿ ಇರು.
ಏ, ಅದು ಚುಚ್ಚಿದ್ರೆ ಹುಷಾರು.
ಏನು ಚುಚ್ಚಿದ್ರಿ ಬತ್ತೇ ಇಲ್ಲ.
ಬರ್ತಲ್ಲ ಅದು. ನಾನು ಟ್ರೈ ಮಾಡಿದೆ, ಬಾ ಅಲ್ಲೇ ತೆಗ್ಸೋಣ ಅವ್ರ ಹತ್ರ.
ಓಯ್
ಇರೇ
ಕೈ ಹುಷಾರು, ಚುಚ್ಚುತ್ತೆ ಕಣ, ನೀಟಾಗಿ ಎಸಿ. ಮತ್ತೆ ಮುರಿಬೇಡ,
ಮುರ್ಕೊಂತ ಇಲ್ಲ,
ಅಲ್ಲೇ ಎಸಿ. ಬನ್ನಿ.
ಬೇಡ, ಜೋಬಲ್ಲಿ ಇಟ್ಕೊಂತೀನಿ. ಸರಿ ಬಾಯ್ಸ್, ಇನ್ನು ನಾನ್ನೂರ ಐವತ್ತು ಕಿಲೋಮೀಟ್ರ್ ಇದೆ ನಮ್ಮ ಜರ್ನಿ.
ದೂಪ್ಸಿ what the fuck ದೂಪ್ಸಿ, ವೀಲ್ ಕೆಳಗಡೆ ಐತೆ ಸ್ಪೆಕ್ಸು.
ಏನಾಯಿತು? ಯಾವಾಗ ಬಿತ್ತು
ಯಾವನಿಗೆ ಗೊತ್ತು ಎಲ್ಲಿ ಇಟ್ಕೊಂಡಿದ್ದೆ?
ಗೊತ್ತಿಲ್ಲ ಕಣ.
ಉದುರಿಸ್ತಾರೆ ಎಲ್ಲ ಒಂದೊಂದೇ.
ಥೂ.
ಹಾಂ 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 ವೀಲ್ ಎಕ್ಸಾಕ್ಟ್ ಕೆಳಗಡೆ
ನಿಂಬೆಹಣ್ಣು ಆಗ್ಬಿಟ್ಟಿರೋದೋ ಏನೋ ಇವಾಗ. ಛೇ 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 ಛೇ, ಎದಕ್ಕೆ ಹಿಂಗಾಗ್ತೈತೆ?
ಎಲ್ಲ ಉದುರೋಯ್ತದೆ ಲೆಕ್ಕ.
ಬನ್ನಿ ಕುತ್ಕೊಳ್ಳಿ.
ಇದು ಎತ್ಕೊ ಮೇಲೆ ಈ ಕಡೆ.
ಹಾಂ ಬನ್ರಿ ರೀ, ಹತ್ರಿ ಹೋಗೋಣ.
ಅಲ್ಲ ಬಾಯ್ಸ್, ಆದರೂ ನನ್ನ ಅರ್ಧಾಂಗಿಗೆ ನನ್ನ ಕಡೆಯಿಂದ ಒಂದು ಸಲ್ಯೂಟ್ ಹೊಡಿಲೇಬೇಕಪ್ಪ. ಸುಮ್ಮನೆ ಅಲ್ಲ ಗುರು, ಆರುನೂರ ಅರವತ್ನಾಲ್ಕು ಕಿಲೋಮೀಟ್ರ್ ಕಂಪ್ಲೀಟ್ ಮಾಡಿದ್ದೀವಿ already. So six sixty four kilometres ಹಿಂದೆ ಸುಮ್ಮನೆ ಕೂರೋದಿದೆಯಲ್ಲ, ತಮಾಷೆ ಮಾತಲ್ಲ. ನನಗೆ ನಿಜವಾಗ್ಲೂ ಲಿಟ್ರಲಿ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಕೂತ್ರೆ ತಿಕ್ಕ ಉರ್ದೋಗ್ಬಿಡ್ತದೆ. ಅಂದರೆ ಬರೀ ಬಾಡಿ ಪೇಯ್ನ್ ಅಂತಲ್ಲ, ಸೊ ಆ ಫೀಲಿಂಗ್ ನನಗೆ ಬರಲ್ಲ. ಏನಪ್ಪ ಅಂದರೆ ಎಲ್ಲೋ ಹೋಗ್ತಾ ಇದ್ದೀನಿ, ಖುಷಿ ಇರುತ್ತಲ್ಲ, ಆ ಖುಷಿ ನನಗೆ ಹಿಂದೆ ಕೂತ್ರೆ ಬರಲ್ಲ. ಸೊ ನಮ್ಮ ಹುಡುಗಿ ಕೂತವಳೆ, ಅವಳಿಗೆ ನನ್ನ ಕಡೆಯಿಂದ ಒಂದು ಹ್ಯಾಟ್ಸ್ ಆಫು. ವೀಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಪಕ್ಕ ಓ ಮೈ ಗಾಡ್ ಅಂತಾಳೆ. ಆದರೂ ಕಷ್ಟ ವಾಯ್ಸ್ ಹಿಂದೆ ಕೂರೋದು. ನೀವೇನೇ ಏರ್ ಸೀಟ್ ಹಾಕಿ, ಏನೇ ಸೋಫಾ ಸೆಟ್ ಹಾಕ್ಕೊಡಿ, ಹಿಂದೆ ಕುತ್ಕೊಳೋದಿದೆಯಲ್ಲ, ಅದಕ್ಕೆ ಒಂಚೂರು ಗಟ್ಸು, ಅದಾದಮೇಲೆ ಧೈರ್ಯ ಎಲ್ಲ ಬೇಕು. ಸುಮ್ಮನೆನಾ ತಮಾಷೆನಾ ಹಿಂದೆ ಕೂರೋದು? ಯಾರ್ಯಾರಿಗೆ ಹಿಂದೆ ಕೂರೋಕೆ ಇಷ್ಟ ಕಮೆಂಟ್ ಹಾಕ್ರಪ್ಪ ನೋಡೋಣ ಹಂಗಾರೆ. ಬ್ರೋ ನಾನು ಹಿಂದೆ ಎಷ್ಟು ದೂರ ಬೇಕಾದರೂ ಕೂರ್ತೀನಿ ಬ್ರೋ, ಓಡಿಸಿ ಅಂತ. ಯಾರಿಗೂ ಇಷ್ಟ ಇಲ್ಲ ಹಿಂದೆ ಕೂರೋಕ್ಕಾಗಲ್ಲ ಓಡ್ಸೋದಕ್ಕೆ. ಅಲ್ಲ, ಓಡ್ಸೋದಕ್ಕೆ ಇಷ್ಟಪಡೋರು ಯಾರು ಫಸ್ಟ್ನೇದಾಗಿ ಹಿಂದೆ ಕೂರಲ್ಲ. ಹಂಗಂತ ಹಿಂದೆ ಕೂರೋದು ಅಷ್ಟು ಈಸಿನೂ ಅಲ್ಲ, ಸಿಂಪಲ್ಲಾಗಿ ಹೇಳ್ಬೇಕು ಅಂದರೆ. ಸೊ ಇವಾಗ ಇನ್ನೂ ಎಷ್ಟು ಕಿಲೋಮೀಟ್ರು? ಎಪ್ಪತ್ತು ಅಂದರೆ ಹತ್ತು ಬಂದೆ. ಇನ್ನೊಂದು ಐವತ್ತು ಕಿಲೋಮೀಟ್ರಲ್ಲಿ ಒಂದು ಹೈವೇಗೆ ಜಾಯಿನ್ ಆಗ್ತೀವಿ. ಅಂದರೆ ಏಷ್ಯನ್ ಹೈವೇ ಇದೆಯಲ್ಲ, ಸ್ಟ್ರೈಟ್ ರೋಡ್ ಬಂದರೆ ಬರುತ್ತಲ್ಲ, ಆ ಹೈವೇಗೆ ಜಾಯಿನ್ ಆಗ್ತೀವಿ.
ಓ ಫೈನಲಿ ಇಲ್ಲಿ ನೋಡ್ರಪ್ಪ, ಇಲ್ಲಿ ಕಾಣಿಸ್ತೈತಾ? ಓ ಮೈ ಗಾಡ್, ಮಾರಣ ಹೋಮ ಆಗಿಬಿಟ್ಟಿದೆ. ಚಾಯ್ ಕುಡಿದು ಇಲ್ಲಿಂದ ಒಂದು ಸೆವೆಂಟಿ ಕಿಲೋಮೀಟರ್ಸ್ ಐತೆ, ಇನ್ನು ಒನ್ ಅವರ್ ಅಂದ್ಕೊಳ್ಳಿ. ಒಂದು ಇಪ್ಪತ್ತು ನಿಮಿಷ ರೆಸ್ಟ್ ತಗೊಂಡು ಸೆವೆಂಟಿ ಕಿಲೋಮೀಟರ್ ಬಾರ್ಸ್ಬೇಡ. ಏಷ್ಯನ್ ವೇ ಬರ್ತದೆ ಬಾಯ್ಸ್. ಇನ್ನು ಮೇಡಮ್ದು ವೈಸರ್ ಇಲ್ಲದೆ ಬೇಡ. ಟೀ ಬಿದ್ದಮೇಲೆ ಇನ್ನೊಂದು ರೌಂಡ್ ಎನರ್ಜಿ ಬಂತು. ಸೊ ಸ್ಟೇಕ್ ಕೂಡ ಫೋನ್ ಮಾಡಿದ್ವಿ, ಬ್ರೋ ಇದೆಯಾ ಬ್ರೋ ಅಂತ. ಇದೇ ಬ್ರೋ ಬನ್ನಿ ಅಂತ ಹೇಳಿದ್ದಾರೆ. ಸೊ ಆರಾಮಾಗಿ ಹೋಗ್ಬೋದು. ಎಲ್ಲ ಬುಕ್ ಆಗಿದ್ರೆ ಒಂಚೂರು ಧೈರ್ಯ ಜಾಸ್ತಿ. ಚಲೇ ಸೀಟ್ ಕಂಫರ್ಟಬಲ್ ಆಗೈತಾ? Dhanushkodi Rameswaram fifty one kilometres. So ಅಷ್ಟೇ ಹೋಗ್ಬೇಕು ನಾವಿವಾಗ.
ನಾನು ಫೋಟೋ ತಗೊಳ್ಳೋಣ ಅನ್ಕೊಂಡಿದ್ದೆ, ಮರ್ತೋಯ್ತು.
ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟಿದಾವೆ.
ಹಾ, ನೀವು ರಾಮೇಶ್ವರಂ ಹೋಗಿನೇ ಹೋಗಿದ್ರಿ ತಾನೇ?
ಎಲ್ಲಿಗೆ?
ಧನುಷ್ಕೋಡಿ ಬಂದೇ ಇಲ್ವೇನೋ?
ಇಲ್ಲ ಇಲ್ಲ, ನಾವು ಬಂದೇ ಇಲ್ಲ ಅಲ್ಲಿಗೆ.
ಅದೊಂದು ಕ್ಲಿಪ್ ತಗೋ ಬಂಗಾರ ಅದನ್ನ.
ಯಾವುದು ತಗೊಂಡಿದ್ದೀವಿ ತಗೊಂಡಿದ್ದೀವಿ.
ಹಾ, ಅದು
ರಾಮೇಶ್ವರಂ ನಲವತ್ತೊಂಬತ್ತು, ಧನುಷ್ಕೋಡಿ ಅರವತ್ತೆಂಟು, ಅರುಣಾಚಲಂ ಎಪ್ಪತ್ತ್ಮೂರು. ಹಾಂ, ಎ ಎಚ್ಗೆ ಎಷ್ಟು ದೂರನಾ ಕನೆಕ್ಟ್ ಆಗಕ್ಕೆ?
ಕನೆಕ್ಟ್ ಆದ್ವಿ.
ಇದೇ ಎ ಎಚ್ಚಾ?
ಹಾ,
ಹಿಂಗಿಲ್ವಲ್ಲ ಎ ಎಚ್ಚು.
ಇದು ಸ್ವಲ್ಪ ಸಿಟಿ ಹತ್ರ ಐತಲ್ಲ, ಅದಕ್ಕೆ ಸ್ವಲ್ಪ.
ಹಾಂ, ಪಾಣೆ ಈಗ ಹಾಯಾಗಿ ನಿಂತಿರುವೆ ಸರಿಯೇನು. ಇದೇನು ಗುರು ಇದು, ಗಾಳಿ ಇಷ್ಟೊಂದು ಬೀಸ್ತೈತೆ. ಇನ್ನೇನು ರಾಮೇಶ್ವರಂ ಹತ್ರ ಬಂದ್ವಿ, ಇನ್ನೊಂದು ಟೆನ್ ಕಿಲೋಮೀಟರ್ಸ್ ಇರ್ಬೋದು ಅನ್ಸುತ್ತೆ. ಇದೇನು ಸಮುದ್ರನ ಏನೋ ಒಂದು ಗೊತ್ತಾಯ್ತಿಲ್ಲ ನನಗೆ ಬಾಯ್ಸ್. ಲೈಟ್ ಬೇರೆ ಹಾಕಿಲ್ಲ ಆ ಕಡೆಗೆ. ಸಮುದ್ರಕ್ಕೆ ಲೈಟ್ ಹಾಕಕ್ಕಾಯ್ತದ? ಹಾಕಕ್ಕಾಗೋದಿಲ್ಲ ಅಲ್ವಾ? ಇಲ್ಲಿ ಯಾವುದೋ ಒಂದು ಬ್ರಿಡ್ಜ್ ಬರುತ್ತಲ್ಲ ರಾಮೇಶ್ವರಂ ಹತ್ರ, ಪಂಬನ್ ಬ್ರಿಡ್ಜೋ ಏನೋ, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನಾಳೆ ತಿಳ್ಕೊಂಬಂದ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಮೋಸ್ಟ್ಲಿ ಅದೇನಾ ಅಂತ, ಅದು ರೈಲ್ವೆ ಬ್ರಿಡ್ಜ ಅಂತ ನನಗೆ ಡೌಟು.
ಏನ್ bridge?
Railway railway bridge ಇದೆಯಲ್ಲ, ಹಾಂ ಅಲ್ಲ, ಆ ಹ್ಞೂ ಕಣ, ಅದೇ ಅದೇ ಬ್ರಿಡ್ಜು.
ಹಾ ಹಾ.
ನೈಸ್. ಡೇ ಟೈಮಲ್ಲಿ ಬರೋಣ, ಆವಾಗ ಗೊತ್ತಾಯ್ತದೆ, ಕಾಣಿಸ್ತದೆ. ಗಾಳಿ ಮಾತ್ರ ಹೆವಿ ಬೀಸ್ತೈತೆ.
Okay boss, finally we reach Rameshwaram.
balls
ಏ ಬಾಯ್ ಕಣಲೇ, ಕಿಕ್ಕಿ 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 ಅಂದ್ಬಿಡ್ತಾಳೆ.
ಆಫ್ ಮಾಡಿ ಫಸ್ಟ್ ಇದು ತಗೊಳ್ಳಲಿ.
ನೋ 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 ಚಾನ್ಸೇ ಇಲ್ಲ, ಇದೇ ಶಾರ್ಟೇ ಹಾಕೋದು ನಾನು. ಸೊ ರಾಮೇಶ್ವರಮ್ಗೆ ಬಂದಿದ್ದೀವಿ, ರೂಮ್ ಕೂಡ ಬುಕ್ ಮಾಡಾಯಿತು. ಇದು ಕೂಡ ಡಿಸೆಂಟಾಗಿದೆ ರೂಮು. ಅದಾದಮೇಲೆ ಊಟ ಕೂಡ ಮಾಡ್ಕೊಂಬಂದಾಯಿತು ಆಲ್ರೆಡಿ. ಸ್ವಲ್ಪ ಟಯರ್ಡ್ ಆಗೈತೆ, ನಾನ್ನೂರೈವತ್ತು ಕಿಲೋಮೀಟ್ರ್ ಅಲ್ವಾ, ಅದು ಬೇರೆ ರೋಡೆಲ್ಲ ಸಿಂಗಲ್ ಹೈವೇನೇ ಇತ್ತು. ಇವಳೇ ಸೆಲೆಕ್ಟ್ ಮಾಡಿದ್ದು, ನಾನಲ್ಲ. ಸೊ ಇವಾಗ ಪ್ಲ್ಯಾನ್ ಬಂದ್ಬಿಟ್ಟು ನಾಳೆ ಬೆಳಗ್ಗೆ ಟೆಂಪಲ್ಗೆ ಹೋಗಿ ಅದಾದಮೇಲೆ ಧನುಷ್ಕೋಡಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀವಿ ಏನಂತ ಒಂದು ಗೊತ್ತಿಲ್ಲ. ಸೊ ನೋಡೋಣ, ನಾನು ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ
ಸಬ್ಸ್ಕ್ರೈಬ್ ಆಗಿ.
ಹಾಂ ಸಬ್ಸ್ಕ್ರೈಬ್ ಆಗಿ. ಸೊ
ಸಬ್ಸ್ಕ್ರೈಬ್ ಆಗದೆ ಇದ್ದವ್ರು ವಿಡಿಯೋ ನೋಡಬೇಡಿ, ದಯವಿಟ್ಟು ಸ್ಕಿಪ್ ಮಾಡಿ.
ಏ.
ಎಲ್ಲ ಸಬ್ಸ್ಕ್ರೈಬ್ ಆಗಬೇಕು.